ನೋಡಿ, ಇವರೇ ಓನರು, ಪ್ರಾವಿಷನ್ ಸ್ಟೋರ್ ಓನರು ತಾರಾರಾಮ್ ಅಂತ. ಸೊ ಇಲ್ಲಿ ಏನೇನೆಲ್ಲ ಅವೈಲಬಿಲಿಟಿ ಇರುತ್ತೆ ಅಂದರೆ ಮೇನ್ ಬೇಕಾಗಿ rice, Sona Masuri rice, steam rice, ಎಲ್ಲ ಥರ ಅಕ್ಕಿಗಳು ಸಿಗುತ್ತೆ ಇಲ್ಲಿ ನೋಡಿ. ಸೊ ಹೋಮ್ ಡೆಲಿವರಿ ಕೂಡ ಇರುತ್ತೆ. ರೈಸ್ ಬ್ಯಾಗ್ಗಳು ಮತ್ತು ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ ಎಲ್ಲ ಥರದ ಐಟಮ್ಸು ಇಲ್ಲಿ ಅವೈಲಬಿಲಿಟಿ ಇರುತ್ತೆ. ಹಂಗೆ ನೋಡೋದಾದರೆ ಇಲ್ಲಿ ವಾಟರ್ ಬಾಟ್ಲು, ಬಿಸ್ಕೆಟು ಮತ್ತು ಪೆನ್ನು, ಸ್ಟೇಷ್ನರಿ ಐಟಮ್ಸು. ಇಲ್ಲಿ ನೋಡೋದಾದರೆ ಶಾಂಪೂಗಳು, ಶಾಂಪೂಗಳೆಲ್ಲ ಇಲ್ಲಿ ಅವೈಲಬಿಲಿಟಿ ಇರುತ್ತೆ ನೋಡಿ. ಡೋವು, ಸನ್ಸಿಲ್ಕು, ದೀಪದ ಎಣ್ಣೆ ಮತ್ತು ಶಾಂಪೂಗಳು ಎಲ್ಲ ಎಲ್ಲ ವೆರೈಟಿ ಶಾಂಪೂಸು ಮತ್ತು ಕೊಕೊನೆಟ್ ಆಯಿಲು, ಹೇರ್ ಆಯಿಲು, ಮತ್ತು ವಿಮ್ ಡಿಶ್ ವಾಶ್ ಬಾರು, ಡೆಟಾಯ್ಲು, ಎಲ್ಲ ಥರದ್ದು ಸೋಪು, ಪೇಸ್ಟು, ಬ್ರಷ್ಷು, ಹಪ್ಪಳ, ಎಣ್ಣೆ, ಆಯಿಲು, ಬ್ರಷ್ಗಳು ಮತ್ತು ಟೀ ಪುಡಿ, ಕಾಫಿ ಪುಡಿ, ಮಸಾಲ ಐಟಮ್ಸು, ಎಲ್ಲ ಮಸಾಲೆ ಐಟಮ್ಸ್ಗಳು ಮತ್ತು phenyl, Surf Excel, M T R gulab jamun, ಎಲ್ಲ ಎಮ್ ಟಿ ಆರ್ ಪದ ಮಸಾಲೆ ಐಟಮ್ಸು, ರೆಡಿ ಟು ಈಟು, ಉಪ್ಪಿನಕಾಯಿಗಳು. ಸೊ ಮತ್ತು ಡಿಶ್ ವಾಶ್ ಬಾರು, ಸೊ ಮತ್ತು ಲೈಫ್ ಬಾಯ್ ಸೋಪು, ಮೈಸೂರು ಸ್ಯಾಂಡ್ಲು, ಮತ್ತು ಕೊಲಿನು, ಹಾರ್ಪಿಕ್ಕು, ಮತ್ತು ವರ್ಮಸಿಲಿ, ಶಾವಿಗೆಗಳು, ಮತ್ತು ಡಿಟರ್ಜೆಂಟ್ ಬಾರ್, ಸೋಪು, ಬಟ್ಟೆ ಪೌಡರು, ಮತ್ತು ಗೋಧಿ ಹಿಟ್ಟು, ಮೈದಾ ಹಿಟ್ಟು, ರಾಗಿ ಹಿಟ್ಟು, ರಾಗಿ ಎಲ್ಲ ಅವೈಲಬಿಲಿಟಿ ಇರುತ್ತೆ.
ನೋಡಿ, ಈ ಥರ ವ್ಯೂ ಚೆನ್ನಾಗಿದೆ. ಚಿಕ್ಕ ಅಂಗಡಿ ಆದ್ರೂ ಎಲ್ಲ ಥರ ಐಟಮ್ಸು ಅವೈಲಬಲ್ ಇದೆ. ಸೊ ಇವ್ರ ನಂಬರ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಎಲ್ಲಿ ಬರುತ್ತಪ್ಪ ಅಂತ ಅಂದರೆ ಬನ್ನಿ ತೋರಿಸ್ತೀನಿ. ಸೊ ಇದು ಬಂದು Girinagar thirty six B bus stop. ಏನ ಇಲ್ಲಿ ನೋಡಿ, thirty six B bus stop, ಅದ್ರ ಬ್ಯಾಕ್ ಸೈಡೇ ಬರುತ್ತೆ Mataji provision store ಅಂತ. ಸೊ ನೀವು ನೋಡ್ತಾ ಇರ್ಬೋದು. Mataji provision store. So ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಕೊಟ್ಟಿರ್ತೀನಿ, mobile number ಕೊಟ್ಟಿರ್ತೀನಿ. ನಿಮ್ಮ ಮನೆಗೆ ಬೇಕಾಗಿರೋ ಯಾವುದೇ ಸಾಮಾನು ಇದ್ರೂ ಫೋನ್ ಮಾಡಿ, ಹೋಮ್ ಡೆಲಿವರಿ ಇರುತ್ತೆ, ತರಿಸ್ಕೊಳ್ಳಿ. ಗಿರಿನಗರ, ಅವಲಹಳ್ಳಿ, ಮುನೇಶ್ವರ ಬ್ಲ್ಯಾಕು ಇಲ್ಲೆಲ್ಲ ಇರುತ್ತೆ. ಸೊ ಗಿರಿನಗರ, ಹಿರಣ್ಣಂಗುಟ್ಟೆ, ಸೊ ಇಲ್ಲೂ ಕೂಡ ಹೋಮ್ ಡೆಲಿವರಿ available ಇರುತ್ತೆ.